ಲೋಕಸಭೆ ಚುನಾವಣೆ ಪಕ್ಷೇತರ ಅಭ್ಯರ್ಥಿಯಾಗಿ ವಿಜಯಪುರದಿಂದ ನಿವೃತ್ತ ಪೊಲೀಸ್ ಅಧಿಕಾರಿ ಕಣಕ್ಕೆ. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುತ್ತಿದ್ದೇನೆ ಎಂದು ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ಅಭ್ಯರ್ಥಿ ಬಿವೈ ಬೆಳ್ಳುಬ್ಬಿ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವ ವಿಜಯಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ಇನ್ನು ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆಯಾಗಿದೆ. ವಿಜಯಪುರ ಪಾರಂಪರಿಕ ಕಟ್ಟಡಗಳನ್ನು ವಿಶ್ವ ಪರಂಪರೆಯಲ್ಲಿ ಸೇರಿಸಲು ಪ್ರಯತ್ನ ಮಾಡುತ್ತೇನೆ. ಅದಕ್ಕಾಗಿ ಮತದಾರರು ನನಗೆ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿದರು. Daulappa Managudi, J K news Kannada, Vijayapura.
B Y Bellubbi. ನಾನು ನಿವೃತ್ತ ಎಸ್ ಪಿ. ನಾನು ಹುಟ್ಟಿ ಬೆಳೆದಿದ್ದು ಕೂಡ ನಾವು ವಿಜಯಪುರ ನಗರದಲ್ಲಿಯೇ. ನನ್ನ ಪ್ರಾಥಮಿಕ ಶಾಲೆ ಕೂಡ ಇಲ್ಲೇ ಆಗಿದೆ. ಆನಂತರ ನಾ ಕಾಲೇಜ್ ಕೂಡ ಧಾರವಾಡದಲ್ಲಿ ಕಾನೂನು ಮತ್ತು ಇದನ್ನು ಕಲಿತೀವಿ. ಆನಂತರ ಎಂಬತ್ತೊಂದರಲ್ಲಿ ನಾನು ಡೈರೆಕ್ಟ್ ಪಿ ಎಸ್ ಐ ಅಂತ ಸೆಲೆಕ್ಷನ್ ಆಗಿ ಟ್ರೈನಿಂಗ್ ಮೈಸೂರಲ್ಲಿ ಮತ್ತು ಮತ್ತು ಧಾರವಾಡ ಕಡೆ ಎಲ್ಲ ಮುಗಿಸಿ, ಆನಂತರ ಆಲ್ಮೇಲು ಮತ್ತು ವಿಜಯಪುರದ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು, ಬಾಗೇವಾಡಿ ಹಾಗೂ ವಿಜಯಪುರ ಗ್ರಾಮೀಣ ಭಾಗದಲ್ಲಿ ಮತ್ತು ಇಂಡಿ ವೃತ್ತಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಆಮೇಲೆ ನಂತರ ಬಡ್ತಿ ಹೊಂದಿ ಡಿ ವೈ ಎಸ್ ಪಿ ಅಂತ ಬಾಗೇವಾಡಿ ಮತ್ತು ವಿಜಯಪುರದ, ಆನಂತರ ಇಂಡಿಯಲ್ಲಿ ಕೂಡ ಮಾಡಿದ್ದೀನಿ ಮತ್ತು ಬಿಜಾಪುರದಲ್ಲಿ ಅಡಿಷನಲ್ ಎಸ್ ಪಿ ಅಂತ ಮಾಡಿದ್ದೀನಿ. ಆನಂತರ ನಾನು ಇಂಟೆಲಿಜೆನ್ಸ್ ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ದೀನಿ. ಹೀಗಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ವಿಜಯಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ನನಗೆ ಪ್ರತಿ ಪ್ರತಿಯೊಂದು ಪರಿಚಯ ಇದೆ. ಪ ಸುಮಾರು ಆರುನೂರು ಚಿಲ್ಲರೆ ಗ್ರಾಮ ಇದ್ದಾವೆ. ಸುಮಾರು ಐದು ಐದೂವರೆ ನೂರು ಗ್ರಾಮಗಳು ಕೂಡ ನಾನು ಭೇಟಿ ನೀಡಿದ್ದೀನಿ ನನ್ನ ಸೇವಾವಧಿಯಲ್ಲಿ. ಹೀಗಾಗಿ ಜನರ ಸಂಪರ್ಕ ಇದೆ. ನಾನು ಜನರ ಜೊತೆಗೆ ಹೋಗಿ ನನ್ನ ವಿನಂತಿಯನ್ನು ಮಾಡಿಕೊಂಡು ನನಗೆ ಮತ ಹಾಕಿರಿ, ನಾನು ಬಿಜಾಪುರ ಜಿಲ್ಲೆ ಮತ್ತು ಬಿಜಾಪುರ ನಗರವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಹೊಂದಿಸ್ತೀನಿ ಮತ್ತು ನಾಳೆ ಲೋಕಸಭಾದಲ್ಲಿ ನಮ್ಮ ಏನು ಇಲ್ಲಿ ಬಿಜಾಪುರದಲ್ಲಿ ನಮ್ಮ ತೊಂದರೆಗಳು ಜಿಲ್ಲೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಆಯಿತು, ಇವನ್ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳಾಯಿತು, ಇನ್ನಿತರ ಸಮಸ್ಯೆಗಳು ಕೂಡ ಇದನ್ನು ಪ್ರವಾಸೋದ್ಯಮವನ್ನು ಕೇಂದ್ರ ಆಗಿ ಮಾಡಬೇಕು ಮತ್ತು ವಿಶ್ವ ಪರಂಪರೆಯಲ್ಲಿ ಇದನ್ನು ಕೂಡಿಸ್ಬೇಕು ವರ್ಲ್ಡ್ ಹೆರಿಟೇಜದಲ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ಚುನಾವಣೆಗೆ ನಿಲ್ತಾ ಇದ್ದೇನೆ. ನಾನು ಎಲ್ಲ ನನ್ನ ನನ್ನದೇ ಆದಂಥ ಗೆಳೆಯರದಾರ, ಮಿತ್ರರದಾರ ಮತ್ತು ಸಂಬಂಧಿಕರದಾರ. ಇವರ ಹತ್ತಿರಕ್ಕೆ ಹೋಗಿ ನಾನು ಎಲ್ಲ ನನ್ನ ಏನಿದೆ ಓಟ್ಗಳನ್ನು, ಮತಗಳನ್ನು ಕೇಳ್ತೀನಿ. ಕೇಳಿ ನಾನು ಆದಷ್ಟು ಒಂದು ಜಯಶಾಲಿ ಆಗಬೇಕಂತ ನಂದು ವಿಚಾರ ಇದೆ. ವಿಚಾರ ಇದ್ದು ನಾನು ವಿಜಯಪುರದ ಒಂದು ಸಂಸದನಾಗಿ ಬಂದಂದರೆ ನಾನು ವಿಜಯಪುರ ನಗರ, ವಿಜಯಪುರ ಜಿಲ್ಲೆಯನ್ನು ಒಂದು ಒಳ್ಳೆಯ ಅಭಿವೃದ್ಧಿಯತ್ತ ಸಾಗ್ತೇನೆ ಅಂತ ಹೇಳ್ತಾ ಇದ್ದೀನಿ ಸರ್.
ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ.
ಇವಾಗ ಫಸ್ಟ್ ಪಕ್ಷೇತರ ಅಂತ ನಾನು ಈಗ ಡಿ ಇದು ಮಾಡ್ತಾಯಿದ್ದೀನಿ. ನನಗೆ ಏನಾದರೂ ಬೇರೆ ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಏನಾದರೂ ನನಗೆ ಅನುವು ಮಾಡಿಕೊಟ್ರಂದ್ರೆ ಆ ಪಕ್ಷ ವತಿಯಿಂದ ಕೂಡ ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಎಷ್ಟು ಮತದಿಂದ ಅಷ್ಟು ಬರ್ಬೋದು ಅನ್ನೋದು ಗ್ಯಾರಂಟಿ ಐತಿ ಸರ್?
ಏನು ಮತದಾರರ ಮೇಲೆ ಡಿಪೆಂಡ್ ಸರ್. ನಾನು
ಅಲ್ಲ, ಅಂದಾಜು ಎಷ್ಟು ಮತ ತಗೋಬೋದು?
ಗೆಲ್ತೇನಂತ ಅಷ್ಟೇ ಹೇಳ್ಬೋದು ಸರ್, ಬಟ್ ಇಷ್ಟೇ ಅಂತ ನನಗೆ ಹೇಳೋಕ್ಕಾಗೋದಿಲ್ಲ ಸರ್.
ಸರ್ ಸರ್
ಬೆಂಬಲ ಯಾವ ಥರ ಇದೆ ಸರ್ ಇಲ್ಲಿ ಬಿಜಾಪುರ?
ಐತಿ ಸರ್. ನನಗೆ ಆದಂಥ ಕೆಲವೊಂದು, ನಾನು ಇಲ್ಲಿ ಈ ಸ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಮಾಡುವಾಗ ಕೆಲವೊಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿನಿ. ಅಂತಲ್ಲಿ ಹೋಗಿ ಕೇಳಿ ಅವ್ರ ಸಂಬಂಧಿಕರು, ಅವ್ರಿಗೆ ಮಿತ್ರರು ಮತ್ತು ಅವ್ರ ಗೆಳೆಯರ ಮುಖಾಂತರ ಸ್ವಲ್ಪ ಹೆಚ್ಚಿನ ಮತಗಳನ್ನು ಹಾಕ್ರಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್ ನಾನು.
Yes sir.
ಹ್ಞೂ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ಇನ್ನೊಮ್ಮೆ ಹೇಳಿ sir.
Yes sir.
Bhimappa Yamanappa Bellubbi sir, age sixty nine sir. ಹ್ಞೂ sir, Okay sir.
Okay sir.
Single room, double room, A C, non A C ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three two five seven five double one four one ಅಥವಾ six three six two six three eight nine double eight.